ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ನಗರದ MG ರಸ್ತೆಯಲ್ಲಿರುವ ಬಾಲಭವನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದ ವತಿಯಿಂದ ತುಮಕೂರು ಜಿಲ್ಲಾ ಘಟಕದ ಕಾರ್ಯಕರ್ತರ ಸಮಾವೇಶವನ್ನು ರಾಜ್ಯಾಧ್ಯಕ್ಷರಾದ TA ನಾರಾಯಣಗೌಡರ ನೇತೃತ್ವದಲ್ಲಿ ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ರಾಜ್ಯಾಧ್ಯಕ್ಷರು ಮಾತನಾಡುತ್ತಾ, ತುಮಕೂರು ಜಿಲ್ಲೆಯಲ್ಲಿ ಸಮಾವೇಶ ಹಮ್ಮಿಕೊಂಡಿರುವುದು ನನಗೆ ಅತ್ಯಂತ ಖುಷಿ ತಂದಿದೆ. ಏಕೆಂದರೆ ಕಲ್ಪತರು ನಾಡು ತುಮಕೂರು ಜಿಲ್ಲೆಯ ನಮ್ಮ ಕಾರ್ಯಕರ್ತರು ಅತ್ಯಂತ ಶಿಸ್ತುಬದ್ಧವಾಗಿ ಗಡಿಯಲ್ಲಿ ಸೈನಿಕರು ನಮ್ಮ ದೇಶವನ್ನು ಯಾವ ರೀತಿ ಶಿಸ್ತುಬದ್ಧವಾಗಿ ಕಾಪಾಡಿಕೊಂಡು ಬರುತ್ತಿದ್ದಾರೋ ಅವರ ಆದರ್ಶಗಳಿಂದ ಕಾರ್ಯಕ್ರಮಗಳನ್ನು ಆಯೋಜಿಸಿರುವುದು ನಿಜಕ್ಕೂ ಖುಷಿ ತಂದಿರುವ ವಿಚಾರ ಎಂದರು. ಇನ್ನು ಈ ಕಾರ್ಯಕ್ರಮದ ಭಾಗವಾಗಿ ಇತ್ತೀಚೆಗೆ ಮರಣ ಹೊಂದಿದ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರುಗಳಾದ ಮಹಾದೇವ್ ಮತ್ತು ಕುಮಾರ್ ಯಾದವ್ ಅವರ ಕುಟುಂಬಗಳಿಗೆ TA ನಾರಾಯಣಗೌಡರ ಸಮ್ಮುಖದಲ್ಲಿ ಆರ್ಥಿಕ ನೆರವನ್ನು ನೀಡುವುದರ ಮೂಲಕ ಕಾರ್ಯಕರ್ತರ ಕುಟುಂಬಕ್ಕೆ ಧೈರ್ಯ ಮತ್ತು ನಿಮ್ಮೊಂದಿಗೆ ನಾವಿದ್ದೇವೆ ಎಂಬ ಸಂದೇಶವನ್ನು ಸಹ ನೀಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾಧ್ಯಕ್ಷರಾದ PR Rangaswamy, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಣ್ಣೀರಪ್ಪ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಧರ್ಮರಾಜ್ ಗೌಡ, ಪ್ರಧಾನ ಕಾರ್ಯದರ್ಶಿ ಮನು, ಉಪಾಧ್ಯಕ್ಷರಾದ ಯೋಗೀಶ್ ಗೌಡ, ಅಬ್ಬಾಸ್, ಬೆಂಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್, ತುಮಕೂರು ನಗರ ಹಾಗೂ ಜಿಲ್ಲೆಯ ಎಲ್ಲ ತಾಲೂಕುಗಳ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ವರದಿ ಉದಯ್ ಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ.
ತಮ್ಮ ಕಿಚ್ಚಿನಿಂದ ನಾಡ ದ್ರೋಹಿಗಳಿಗೆ ಸಿಂಹ ಸ್ವಪ್ನವಾಗಿ ನಿಂತು ಗರ್ಜಿಸುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕೆಚ್ಚೆದೆಯ ಕಲಿಗಳೇ, ನಿಮಗೆಲ್ಲರಿಗೂ ಶರಣು, ನಿಮಗೆಲ್ಲರಿಗೂ ಶರಣು. ಬಹುಶಃ ಇಷ್ಟು ದಿವಸ ನಡೆದಂಥ ತುಮಕೂರು ಜಿಲ್ಲೆ ಸಭೆ ಇವತ್ತು ಈ ಸಭೆಯನ್ನು ನೋಡಿದಾಗ ಭಾರಿ ಅಚ್ಚುಕಟ್ಟಾಗಿ, ಭಾರಿ ಶಿಸ್ತುಬದ್ಧವಾಗಿ, ಯಾವ ಗಡಿಯಲ್ಲಿ ದೇಶವನ್ನು ಕಾಯುವ ಸೈನಿಕರಿಗೆ ಬದ್ಧತೆ, ನಿಷ್ಠೆ, ದೇಶಪ್ರೇಮ, ತನ್ನ ಜೀವದ ಹಂಗನ್ನು ತೊರೆದು ರಾಷ್ಟ್ರದ ಉಳಿವಿಗಾಗಿ ಹೋರಾಟ ಮಾಡ್ತಾರೋ ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡದ ನಾಡಿನ ಅನೇಕ ಸಮಸ್ಯೆಗಳು ಎದುರಾದಾಗ, ಅದು ಗಡಿಯ ಸಮಸ್ಯೆ ಇರ್ಬೋದು, ಭಾಷಾ ಸಮಸ್ಯೆ ಇರ್ಬೋದು, ನೆಲದ ಸಮಸ್ಯೆ ಇರ್ಬೋದು, ಜಲದ ಸಮಸ್ಯೆ ಇರ್ಬೋದು, ಕನ್ನಡ ಮಕ್ಕಳ ಬದುಕಿನ ಸಮಸ್ಯೆ ಇರ್ಬೋದು, ಈ ಎಲ್ಲ ಸಮಸ್ಯೆಗಳಿಗೆ ಎದೆಕೊಟ್ಟು ನಿಂತು ನನ್ನ ನಾಡು, ನನ್ನ ನುಡಿ, ನನ್ನ ಭಾಷೆ, ನನ್ನ ಸಂಸ್ಕೃತಿ, ಅದಕ್ಕೆ ಧಕ್ಕೆ ಬಂದರೆ ನಾವು ಸಹಿಸಿಕೊಳ್ಳಲ್ಲ ಅನ್ನುವ ರೀತಿಯಲ್ಲಿ ನಿರಂತರವಾಗಿ, ನಿಸ್ವಾರ್ಥವಾಗಿ, ನಿಷ್ಠೆಯಿಂದ, ಬದ್ಧತೆಯಿಂದ 365 ದಿವಸ ಸ್ವಾರ್ಥವಿಲ್ಲದೆ ತನ್ನ ತಾಯ್ನಾಡಿನ ಸೇವೆಯನ್ನು ಮಾಡಬೇಕು ಅನ್ನುವ ಪ್ರಾಮಾಣಿಕವಾದಂಥ ಚಿಂತನೆ ನಿಮ್ಮಲ್ಲಿ ಬಂದಾಗ ಈ ನಾಡು ಉಳಿಯುತ್ತೆ, ನುಡಿ ಉಳಿಯುತ್ತೆ, ಕರ್ನಾಟಕದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಅದು ಆಗಬೇಕು ಅಂದಾಗ ತಾವೆಲ್ಲ ನಿಸ್ವಾರ್ಥದಿಂದ ಪ್ರಾಮಾಣಿಕವಾಗಿ ನನ್ನ ತಾಯ್ನಾಡಿನ ಸೇವೆ ಮಾಡಬೇಕು ಅನ್ನುವ ನಿಜವಾದ ಕಾಳಜಿ ನಿಮ್ಮ ರಕ್ತ ನಾಡಿಗಳಲ್ಲಿ ಬಂದಿದ್ದೇ ಆದರೆ ಕನ್ನಡಕ್ಕೆ, ಕರ್ನಾಟಕಕ್ಕೆ, ಕನ್ನಡಿಗರ ಬದುಕಿಗೆ ಯಾವತ್ತೂ ಕುತ್ತು ಬರಲ್ಲ ಅಂತ ಹೇಳಿ ನಾನಾದರೂ ಭಾವಿಸ್ತೀನಿ. ನೀವು ಗಟ್ಟಿಯಾಗಿ ನಿಂತಿರಿ ಅನ್ನೋ ನಂಬಿಕೆ ನನಗೆ ಮೂಡ್ತಾ ಇದೆ. ವಿಶೇಷವಾಗಿ ಅದಕ್ಕಾಗಿ ನಿಮ್ಮನ್ನೆಲ್ಲರನ್ನ ಅಭಿಮಾನದಿಂದ ಅಭಿನಂದಿಸ್ತೀನಿ.